ಮತ್ತೊಮ್ಮೆ ಸುವರ್ಣ ವಾಹಿನಿಗೆ ಮುಖಭಂಗ ಆಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ I P L betting ದಂಧೆಯಲ್ಲಿ ರಮ್ಯ ಭಾಗಿಯಾಗಿದ್ದಾರೆ ಎಂಬ ಸುದ್ದಿ ಮತ್ತು ವರದಿಗಳನ್ನು ಪ್ರಸಾರ ಮಾಡಿದಂತಹ ಅಂದಿನ ಸುವರ್ಣ ವಾಹಿನಿ ಮತ್ತು ವಿಶ್ವೇಶ್ವರ ಭಟ್ರು ರಮ್ಯಾ ಅವರು ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೋರಿ ಮಾನನಷ್ಟ ಮೊಕದ್ದಮೆ ಹೂಡಿದ್ರು. ಬೆಂಗಳೂರಿನ ಕೋರ್ಟಿನಲ್ಲಿ ರಮ್ಯಾ ಅವರ ಪರವಾಗಿ ತೀರ್ಪು ಬಂದಾಗ ಸುವರ್ಣ ವಾಹಿನಿ ಮತ್ತು ವಿಶ್ವೇಶ್ವರ ಭಟ್ರು ಹೈಕೋರ್ಟಿಗೆ ಹೋಗಿ ಇದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ ಕೇಳಿದ್ರು. ಹೈಕೋರ್ಟು ಸಹ ನಿರಾಕರಿಸಿತು. ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಸುಪ್ರೀಂ ಕೋರ್ಟು ಸಹ ರಮ್ಯರ ಪರವಾಗಿ ನಿಂತಿದೆ. ಅಂದ್ರೆ ಸುವರ್ಣ ವಾಹಿನಿ ಮತ್ತು ವಿಶ್ವೇಶ್ವರ ಭಟ್ರು ಐವತ್ತು ಲಕ್ಷ ರೂಪಾಯಿಗಳನ್ನ ರಮ್ಯಾ ಅವರಿಗೆ ಕೊಡಬೇಕಾಗುತ್ತೆ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತಾರಲ್ಲ, ಆ ರೀತಿ ಸುವರ್ಣ ವಾಹಿನಿಯಲ್ಲಿ ಅಂದಿನ ಎರಡು ಸಾವಿರದ ಹನ್ನೊಂದರಿಂದ ಇವತ್ತಿನವರೆಗೂ ಇದೇ ತಪ್ಪುಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಅಂದೂ ಸಹ ಅಂದಿನ ವಿಶ್ವೇಶ್ವರ ಭಟ್ಟರು ಮಾಡಿದ್ದಂತ ಐವತ್ತು ಲಕ್ಷ ರೂಪಾಯಿ ಮಾನನಷ್ಟ ಮೊಕದ್ದಮೆಯ ವರದಿ ಸುಳ್ಳು ವರದಿ ಇವತ್ತು ಸಹ ರಾಷ್ಟ್ರವಾದಿ ಪತ್ರಕರ್ತರು ಅಂತ ಹೇಳ್ಕೊಳ್ಳುವಂತ ಅಜಿತ್ ಹನುಮಕ್ಕನವರು ಇವತ್ತಿಗೂ ಸಹ ಅಜಿತ್ ಹನುಮಕ್ಕನವರು ಕ್ಷಮೆಯನ್ನು ಕೇಳಿದ್ದಾರೆ ತ ಸುಳ್ಳು ಸುದ್ದಿಗಳನ್ನ ಹಾಕಿ. ಇದು ಮಾಧ್ಯಮ ಲೋಕದಲ್ಲಿ ಇದೊಂದು ಪರಿಪಾಠ ಆಗೋಗಿದೆ. ಪಬ್ಲಿಕ್ ಟಿವಿಯ ರಂಗಣ್ಣನವರು ಸಹ ಸುಳ್ಳು ಸುದ್ದಿಗಳನ್ನ ಹಬ್ಬ ಹಬ್ಬಿಸುವಂಥದ್ದು, ಚಿಪ್ಪಿನಲ್ಲಿ ಎರಡು ಸಾವಿರ ರೂಪಾಯಿ ಚಿಪ್ಪಿ ಇದೆ ಅಂತ ಹೇಳುವಂಥದ್ದು, ಪ್ರಳಯ ಆಗುತ್ತೆ ಅನ್ನೋದು, ಹೆಲಿಕಾಪ್ಟರ್ ಮನಿ ಅನ್ನೋದು, ಇವೆಲ್ಲವೂ ಸಹ ಪ್ರತಿ ಚಾನೆಲ್ಗಳನ್ನ ನಾವು ನೋಡ್ತಾ ಇದ್ದೇವೆ, ಬರೀ ಸುಳ್ಳು ಸುದ್ದಿಗಳನ್ನ ಹಾಕುವಂಥದ್ದು. ಇದು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಚಾಟಿ ಏಟು. ಈಗಲಾದ್ರೂ ಬದಲಾವಣೆ ಆಗ್ತಾರಾ? ಎರಡು ಸಾವಿರದ ಹನ್ನೊಂದರಿಂದಲೂ ಇದೇ ಚಾಳಿ ಮುಂದುವರಿಸ್ಕೊಂಡು ಬರ್ತಾ ಇದ್ರೆ ಹಾಗಾದ್ರೆ ಜನ ಚಾನೆಲ್ಗಳನ್ನ ನಂಬೋದಾದ್ರೆ ಹೇಗೆ? ಕನ್ನಡದಲ್ಲಿ ಇರುವುದೇ ಬೆರಳೆಣಿಕೆಯಷ್ಟು ಚಾನೆಲ್ಗಳು. ತಮಿಳು, ತೆಲುಗು, ಮಲಯಾಳಂ, ಮರಾಠಿ ಭಾಷೆಗಳೆಲ್ಲ ರೀತಿ ಹೆಚ್ಚು ಹೆಚ್ಚು ಚಾನೆಲ್ಗಳಿಲ್ಲ, ಇರುವುದೇ ನಾಲ್ಕೈದು ಐದಾರು ಚಾನೆಲ್ಗಳು. ಅದರಲ್ಲಿ ಹಿರಿಯ ಪತ್ರಕರ್ತರು ಅಂತ ಹೇಳ್ಕೊಂಡಿರೋದು ಪಬ್ಲಿಕ್ ಟಿವಿಯ ರಂಗಣ್ಣ ಒಬ್ಬರೇ. ಅದಾದ ಮೇಲೆ ಟಿವಿ ನೈನ್ನ ರಂಗನಾಥ್ ಬಾಲಾಜಿ ಸೀನಿಯಾರಿಟಿ ಮೇಲೆ ಬರ್ತಾರೆ. ಈ ನ್ಯೂಸ್ ಚಾನೆಲ್ಗಳು ಯಾವ ರೀತಿ ಆಗಿದೆ ಅಂತಂದ್ರೆ ಈ ಏನು ಟ್ರೋಲುಗಳು ಮಾಡೋ ಮಟ್ಟಕ್ಕೆ ಬಂದ್ಕೊಂಡಿದ್ದಾವೆ. ಅಂದ್ರೆ ಅವರಿಗೆ ಜವಾಬ್ದಾರಿ ಅನ್ನೋದೇ ಇಲ್ಲ. ಇತ್ತೀಚೆಗೆ ನಾವು ನೋಡಿದ್ವಲ್ಲ, ಶೆಟ್ಟಿಗೆ ಹೋಗೋಣ ಬಾ ಅಂತೇಳಿ ಏನ್ ಮಾಡ್ಕೊಂಡು ಅದನ್ನ ಒಂದು ರಾಷ್ಟ್ರ ರಾಷ್ಟ್ರೀಯ ಪತ್ರ ಚಾನೆಲ್ ಆಗಿ ಆ ರೀತಿ ಕಾಮಿಡಿ ಮಾಡುವಂಥ ಸೀರಿಯಸ್ ನ್ಯೂಸ್ಗಳನ್ನ ಕಾಮಿಡಿ ಮಾಡ್ತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಚಾನೆಲ್ಗಳು ಯಾವ ದಾರಿಗೆ ಹೋಗ್ತಾ ಇದ್ದಾವೆ ಅಂತೇಳಿ. ಇನ್ನು ವಿಶ್ವೇಶ್ವರ ಭಟ್ರು, ವಿಶ್ವೇಶ್ವರ ಭಟ್ರ ನೂರೆಂಟು ಮಾತು ನೂರೊಂದು ಮಾತುಗಳನ್ನ ನಾವು ಅಂಕಣವನ್ನು ಓದಕ್ಕೆ ಕಾಯ್ತಾ ಇದ್ದಂಥವ್ರು ನಾವು. ಅಂತಹ ವಿಶ್ವೇಶ್ವರ ಭಟ್ರು ಇವತ್ತು ಯಾಕೆ ಈ ರೀತಿ ದಾರಿ ತಪ್ಪಿದ್ರು? ವಿಜಯವಾಣಿ ವಿಜಯ ಕರ್ನಾಟಕದಲ್ಲಿ ಸಂಪಾದಕರಾಗಿದ್ದಾಗ ನಾವೆಲ್ಲ ಅಭಿಮಾನಿಗಳಾಗಿದ್ದಂಥವ್ರು, ಅವರ ಪುಸ್ತಕಗಳನ್ನು ಓದ್ತಾ ಇದ್ದಂಥವ್ರು ನಾವು. ಅದಾದ ಮೇಲೆ ಸ್ವತಂತ್ರವಾಗಿ ವಿಶ್ವವಾಣಿ ಪತ್ರಿಕೆ ಮಾಡ್ತೀವಿ ಅಂತಂದ್ರು. ಸಂಕ್ರಾಂತಿಯ ದಿವಸ ನಂಜುಂಡಿಯವರ ಸಹಭಾಗಿತ್ವದಲ್ಲಿ ಮಾಡಿದ್ರು. ಎಳೆ ನಿಂಬೆಕಾಯಿಗಳು ಅಂತಂದ್ರು. ಸೈಕಲ್ ಮೇಲೆ ಬಂಡ್ಲಲ್ಲಿ ಇಟ್ಕೊಂಡು ಫೋಸ್ಗಳನ್ನ ಕೊಟ್ಟು ಪೋಸ್ಟ್ಗಳನ್ನ ಬಿಡುಗಡೆ ಮಾಡಿದ್ರು. ಅಷ್ಟೇ ವೇಗವಾಗಿ ವಿಶ್ವವಾಣಿ ಇವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕೆಗಳೇ ಪ್ರಸಾರ, ಪ್ರಿಂಟ್ ಆಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ನೋಡ್ತಾ ಇದ್ದೀವಿ ನಾವು.
ಅಂದ್ರೆ ಬೇರೆ ಸಂಪಾದ ಪತ್ರಿಕೆಗಳಲ್ಲಿ ಸಂಪಾದಕರಾಗಿ ಬರೆಯೋದೇ ಒಂದು ತರ ಆದ್ರೆ, ಸ್ವಂತಹ ಮಾಲೀಕರಾಗಿ ನಡೆಸುವಂತಹ ಪತ್ರಿಕೋದ್ಯಮ ಯಾವ ರೀತಿ ಇರುತ್ತದೆ ಎಂಬ ಅನುಭವ ವಿಶ್ವೇಶ್ವರ ಭಟ್ರಿಗಾಗಿದೆ. ಇದು ಸುಳ್ಳು ಸುದ್ದಿಗಳನ್ನ ಹಾಕುವಂತವರಿಗೆ, ದಾರಿ ತಪ್ಪಿಸುವಂತವರಿಗೆ, ಚಾರಿತ್ರ್ಯವಧ ಮಾಡುವಂತವರಿಗೆ ಇದು ಒಂದು ದೊಡ್ಡ ಪಾಠವಾಗಿದೆ. ಸುಪ್ರೀಂ ಕೋರ್ಟ್ ಏನು ರಮ್ಯಾ ಪರವಾಗಿ ತೀರ್ಪು ಅಂದ್ರೆ ಅವರ ಅರ್ಜಿಯನ್ನು ವಜಾ ಮಾಡಿದೆ, ಸುವರ್ಣ ಮತ್ತು ವಿಶ್ವೇಶ್ವರ ಭಟ್ರು ವಜಾ ಮಾಡಿ ರಮ್ಯಾ ಅವರ ಪರವಾಗಿ ತೀರ್ಪು ಕೊಟ್ಟಿದೆ. ಇದು ಒಂದು ದೊಡ್ಡ ಪಾಠ ಆಗಬೇಕು. ಈಗಲಾದರೂ ಸ್ಯಾಟಲೈಟ್ ಚಾನೆಲ್ಗಳು ಜವಾಬ್ದಾರಿಯನ್ನು ಅರಿತು ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಪದೇ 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 ಮಾಧ್ಯಮಗಳಿಗೆ, ಸ್ಯಾಟಲೈಟ್ ಚಾನೆಲ್ಗಳಿಗೆ ಯಾಕೆ ಮನವಿ ಮಾಡ್ಕೊಳ್ಳುತ್ತೆ, ಯಾಕೆ ತಪ್ಪುಗಳನ್ನ ಹೇಳುತ್ತೆ ಅಂತಂದ್ರೆ, ಜವಾಬ್ದಾರಿಯುತವಾದಂತಹ ಸ್ಯಾಟಲೈಟ್ ಚಾನೆಲ್ಗಳವರು ನೀವು ನೀವು ಜನರಿಗೆ ಕೊಡಬೇಕಾದಂತಹ ಮಾಹಿತಿಗಳು ಸತ್ಯವಾಗಿರಬೇಕು. ಎರಡು ಸಾವಿರ ನೋಟ್ ರೂಪಾಯಿ ರೂಪಾಯಿನಲ್ಲಿ ಚಿಪ್ಪಿದೆ ಅಂತೇಳಿ ಒಬ್ಬ ಜವಾಬ್ದಾರಿಯುತವಾದಂತಹ ಒಬ್ಬ ಅನುಭವಿ ಪತ್ರಕರ್ತರಾದಂತಹ ರಂಗನಾಥ್ ಅವರು ಕೊಡ್ತಾರೆ ಅಂತಂದ್ರೆ, ರಂಗಣ್ಣ ಅವರು ಕೊಡ್ತಾರೆ ಅಂತಂದ್ರೆ ಮತ್ತೆ ನಂಬೋದಾದ್ರೂ ಹೇಗೆ? ಬೆಂಗಳೂರು ಪ್ರಳಯ ಆಗ್ಬಿಡುತ್ತೆ, ಹೆಲಿಕಾಪ್ಟರ್ ಮಾಡಿ ದುಡ್ಡು ಬೀಳುತ್ತೆ ಅಂತೇಳಿ. ಇವರೆಲ್ಲ ಹಿರಿಯ ಪತ್ರಕರ್ತರು. ವಿಶ್ವೇಶ್ವರ ಭಟ್ರು ಹಿರಿಯ ಪತ್ರಕರ್ತರು. ರವಿ ಬೆಳಗೆರೆ ವರ್ಸಸ್ ವಿಶ್ವೇಶ್ವರ ಭಟ್ರ ಮಧ್ಯೆ ಬಹಳಷ್ಟು ಜಟಾಪಟಿ ಇತ್ತು. ಹಾಯ್ ಬೆಂಗಳೂರಲ್ಲಿ ಮುಖಪುಟಗಳಲ್ಲಿ ಬರಿತಾ ಇದ್ರು ರವಿ ಬೆಳಗೆರೆ ಅವರು. ವಿಶ್ವೇಶ್ವರ ಭಟ್ರು ವಿಶ್ವವಾಣಿ ಪತ್ರಿಕೆಯಲ್ಲಿ ಎ ಬಿ ಸಿ ಸರ್ಟಿಫಿಕೇಶನ್ನೇ ಇಲ್ಲದೆ ಅಂತೆ, ಸರ್ಟಿಫಿಕೇಟ್ ಪಡೆಯದೇನೆ ಸರ್ಕಾರಿ ಜಾಹೀರಾತುಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಎಂಬ ಸುದ್ದಿಗಳು ಸಹ ನಾವು ನೋಡ್ತಾ ಇದ್ದೀವಿ. A B C A B C certificate ತಗೊಂಡ್ರೆ ಮಾತ್ರ ಸರ್ಕಾರಿ ಜಾಹೀರಾತುಗಳು ಕೊಡಬೇಕು, ಕೊಡೋದಕ್ಕೆ ಒಂದು ರೂಲ್ಸ್ ಇದೆ. ಆದರೆ ವಿಶ್ವವಾಣಿ ಪತ್ರಿಕೆಯಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಏನೋ ಪತ್ರಿಕೆ ಸ್ಟಾರ್ಟ್ ಮಾಡಿದ್ರು, ಆಗ ಅದು ಎ ಬಿ ಸಿ ಸರ್ಟಿಫಿಕೇಟ್ ತಗೊಂಡಿದ್ದು ಬಿಟ್ರೆ ಆರು ತಿಂಗಳಿಗೆ ವರ್ಷಕ್ಕೊಮ್ಮೆ ತಗೊಳ್ಬೇಕಾಗುತ್ತೆ. ಆದ್ರೆ ತಗೊಂಡೇ ಇಲ್ಲ. ಆದ್ರೂ ಸಹ ಸರ್ಕಾರಿ ಜಾಹೀರಾತುಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಎಂಬ ಆರೋಪವೂ ಸಹ ವಿಶ್ವವಾಣಿ ಪತ್ರಿಕೆಯ ಸಂಪಾದಕರ ಮೇಲೆ ಇದೆ. ಜವಾಬ್ದಾರಿಯುತವಾದಂತಹ ಪತ್ರಕರ್ತರು, ಜವಾಬ್ದಾರಿಯುತವಾದಂತಹ ಸಂಪಾದಕರು ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ನಾವು ಮಾಡಬೇಕು, ಯಾವ ರೀತಿ ವರದಿ ಮಾಡಬೇಕು. ನಮ್ಮ ಅಜಿತ್ ಹನುಮಕ್ಕನವರಂತನೂ ಬಹಳಷ್ಟು ಸುಳ್ಳುಗಳನ್ನ ಹೇಳಿಕೊಂಡು, ಬಹಳಷ್ಟು ಟ್ರೋಲ್ಗಳನ್ನ ಮಾಡಿಕೊಂಡು, ತಾವೇ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿದ್ಕೊಂಡು ಇವರೇ ಮಾಡ್ತಾ ಇರುವಂತದ್ದು. ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ನಾನೇ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ನನ್ನ ಹತ್ರ ಮಾಹಿತಿ ಇದೆ, ಯಾರೂ ಮಾಡಲಾರದಂತಹ ಸುದ್ದಿ ನನ್ನ ಹತ್ರ ಇದೆ ಅಂತ ಹೇಳಿ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳ ಮುಂದೆ ಅವರೇನು ಬೋಧನೆಯನ್ನ ಮಾಡಿದಂಥವರು ಇವತ್ತಿನವರೆಗೂ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನ ಕೊಟ್ಟೇ ಇಲ್ಲ.
ಯಾರಿಗೆ ನ್ಯಾಯ ಕೊಡ್ತಾರೆ ಇವರು? ಇದೇ ಸೌಜನ್ಯ ಪರ ಹೋರಾಟಗಾರರು ದೆಹಲಿಗೆ ಹೋಗಿ ಅಲ್ಲಿ ವರದಿ ಮಾಡಿದಾಗ ಇದೇ ಸುವರ್ಣ ವಾಹಿನಿ, ಪಬ್ಲಿಕ್ ಟಿವಿ, ಕನ್ನಡದ ಎಲ್ಲ ಚಾನೆಲ್ಗಳು ಲೋಗೋ ತಗೊಂಡೋಗಿ ಅವರ ಹತ್ರ ವರದಿಗಳನ್ನ, ಅವ್ರ ಹತ್ರ ಬೈಟ್ಗಳನ್ನ ತೆಗೆದುಕೊಂಡು ಒಂದೇ ಒಂದು ಬಿಟ್ಟು ಸಹ ಅವರ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಿಲ್ಲ. ಮಂಗಳೂರಿನ ಪ್ರೆಸ್ ಮೀಟ್ನಲ್ಲೂ ಗಿರೀಶ್ ಮಟ್ಟಣ್ಣನವ್ರ ತಗೊಂಡಿರಂಥ ಬೈಟ್ ಇವರು ಪ್ರಸಾರ ಮಾಡಿಲ್ಲ. ನೋಟಾ ಅಭಿಯಾನದ ಬಗ್ಗೆ ಪ್ರಸಾರ ಮಾಡಿಲ್ಲ. ಹಾಗಾದ್ರೆ ಯಾರಿಗೆ ನ್ಯಾಯ ಕೊಡ್ತಾ ಇದ್ದಾರೆ ಅವರು? ಬೆಳಿಗ್ಗೆಯಿಂದ ಸಂಜೆವರೆಗೂ ಅವರಿಗೆ ಟಿ ಆರ್ ಪಿ ಬೇಕು, ಕಮರ್ಷಿಯಲ್ ಬೇಕು, ಅವರು ರೆವೆನ್ಯೂ ಬೇಕು, ನಮ್ಮ ಚಾನೆಲ್ ಉಳಿಸ್ಕೊಳ್ಬೇಕು ಅಂತೇಳಿ ಸುಳ್ಳು ಸುದ್ದಿಗಳನ್ನು ಹಾಕುವಂಥದ್ದ. ರಮ್ಯಾ ಅವರು I I P L betting ಅಲ್ಲಿ ಭಾಗಿಯಾಗಿದ್ದಾರೆ ಅಂದ ತಕ್ಷಣ ನಮ್ಮ ಚಾನೆಲ್ ನೋಡ್ತಾರೆ ಅಂತೇಳಿ ಎರಡು ಸಾವಿರದ ಹನ್ನೊಂದರಲ್ಲೇ ಎರಡು ಸಾವಿರದ ಹನ್ನೊಂದರಲ್ಲಿ ವಾಟ್ಸಾಪ್ ಇರಲಿಲ್ಲ ಅವತ್ತು, ಫೇಸ್ಬುಕ್ ಇತ್ತು. ಎರಡು ಸಾವಿರದ ಹನ್ನೊಂದರಲ್ಲೇ ಈ ಸುದ್ದಿಗಳನ್ನ ಮಾಡ್ತಾರೆ ಅಂತಂದ್ರೆ ಅಂದ್ರೆ ಇವರು ಬದಲಾವಣೆ ಆಗಲ್ಲ ಅಂತನ? ಇದು ವಾಸ್ತವ ಸ್ಥಿತಿ. ಮಾಧ್ಯಮಗಳು ನಡೆದುಕೊಳ್ತಾ ಇರುವಂತಹ ರೀತಿಯನ್ನ ನೋಡಿದಾಗ ಮಾಧ್ಯಮಗಳು ಯಾವತ್ತು ಬದಲಾವಣೆ ಆಗುತ್ತೋ ಅವತ್ತು ಈ ದೇಶದ ಪ್ರಜಾಪ್ರಭುತ್ವ ಉಳಿಯುತ್ತೆ, ಸಂವಿಧಾನ ಉಳಿಯುತ್ತೆ. ಮಾಧ್ಯಮಗಳು ಪ್ರ ಬದಲಾವಣೆ ಆಗದ ಹೋದ್ರೆ ಯಾವ ಕಾರಣಕ್ಕೂ ಸಹ ಈ ಭ್ರಷ್ಟಾಚಾರ ನಿಲ್ಲೋದಿಲ್ಲ, ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ನಡೀತಾ ಇರುವಂತಹ ಅವ್ಯವಹಾರಗಳು ನಿಲ್ಲೋದಿಲ್ಲ, ಯಾವ ಕಾರಣಕ್ಕೂ ನಿಲ್ಲೋದಿಲ್ಲ. ನೀವು ಬದಲಾವಣೆ ಆಗಬೇಕು. ಪತ್ರಕರ್ತರು, ಸ್ಯಾಟಲೈಟ್ ಚಾನೆಲ್ಗಳು ನೀವು ಬದಲಾವಣೆ ಆದ್ರೆ ಮಾತ್ರ ಈ ದೇಶ ಉಳಿದೀತು. ಇಲ್ಲದ ಹೋದ್ರೆ ಈ ದೇಶವನ್ನು ತಿಂದು ಮುಗಿಸ್ತಾರೆ. ಶಾಸಕಾಂಗ ಕಾರ್ಯಾಂಗದಲ್ಲಿರಕ್ಕಿಂತ ಹೆಚ್ಚಿನ ಭ್ರಷ್ಟಾಚಾರ ನಿಮ್ಮ ಪತ್ರಿಕೋದ್ ಸ್ಯಾಟಲೈಟ್ ಚಾನೆಲ್ಗಳಲ್ಲಿದ್ದಾವೆ. ಇವತ್ತು ಸಣ್ಣ ಪುಟ್ಟ ಯೂಟ್ಯೂಬ್ನವರು ಸಹ ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ವರದಿ ಮಾಡ್ತೀವಿ ಅಂತೇಳಿ ಹಣ ತೆಗೆದುಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಿದೆ ಅಂತಂದ್ರೆ ಇವತ್ತು ಪತ್ರಿಕೋದ್ಯಮ ಯಾವ ಹಂತಕ್ಕೆ ಹೋಗಿದೆ, ಯಾವ ಸ್ಥಿತಿಗೆ ಹೋಗಿದೆ ಅಂತೇಳಿ ನಾವು ಊಹಿಸ್ಕೊಳ್ಬಹುದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸಂವಿಧಾನದ ಪರವಾಗಿರುತ್ತೆ, ಪ್ರಜಾಪ್ರಭುತ್ವವನ್ನು ಗೌರವಿಸುವಂತಹ ಸ್ಯಾಟಲೈಟ್ ಯೂಟ್ಯೂಬ್ ಚಾನೆಲ್ ಆಗಿದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.